rail Mantri ಅಂತಾನೆ ಫೇಮಸ್ ಆಗಿರುವ ದೀನ್ ದಯಾಳ್ ಕುಮಾರ್ ಗುಪ್ತಾ ಅನ್ನುವಂತಹ ಬಾಲಕ, ಈತ ಕೇವಲ ಆರು ವರ್ಷದ ಬಾಲಕನಾಗಿದ್ದು ಕೇಂದ್ರ ಸಚಿವರನ್ನ ಆತ ಭೇಟಿಯಾಗಿದ್ದಾನೆ. ಇಬ್ಬರು ಕೇಂದ್ರ ಸಚಿವರನ್ನ ಆತ ಭೇಟಿಯಾಗಿ ನಾನು ಕೂಡ ದೊಡ್ಡವನಾದ್ಮೇಲೆ ರೈಲ್ವೆ ಸಚಿವನಾಗ್ತೀನಿ ಅನ್ನುವಂತಹ ಆಶಯವನ್ನ ಅಥವಾ ತನ್ನ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರಂತೆ. ಹಾಗಾದ್ರೆ ಈತನನ್ನ rail Mantri ಅಂತ ಯಾಕೆ ಕರೀತಾರೆ? ಇಷ್ಟು ಪುಟ್ಟ ಬಾಲಕ ಮಾಡಿರುವಂತಹ ಕೆಲಸ ಆದ್ರೂ ಏನು, ಅಥವಾ ಈತನ ಜೀವನದಲ್ಲಿ ಅಂತ ಯಾವ ಘಟನೆ ನಡೆದಿದೆ ಈತನಿಗೆ rail Mantri ಅಂತ ಬಿರುದು ಬರೋದಕ್ಕೆ, ನೋಡೋಣ.
rail Mantri ಎಂದೇ ಕರೆಯಲ್ಪಡುವ ಆರು ವರ್ಷದ ಬಾಲಕ ಇದೀಗ ಕೇಂದ್ರ ಸಚಿವರಾದ Arjun Ram Meghwal ಮತ್ತು ಡಾಕ್ಟರ್ ಸುಭಾಷ್ ಸರ್ಕಾರ್ ಅವರನ್ನ ಭೇಟಿಯಾಗಿದ್ದಾನೆ. ಬಾಲಕ ದೀನ್ ದಯಾಳ್ ಕುಮಾರ್ ಗುಪ್ತಾ ಶುಕ್ರವಾರ ಈ ಇಬ್ಬರು ಸಚಿವರನ್ನ ಸಂಸತ್ತಿನಲ್ಲಿ ಭೇಟಿಯಾಗಿದ್ದಾನೆ. ಈ ವೇಳೆ ನಾನು ದೊಡ್ಡವನಾದ ಮೇಲೆ ರೈಲ್ವೆ ಸಚಿವನಾಗುವ ಆಸೆ ಇದೆ ಎಂದು ಹೇಳಿದ್ದಾನೆ. ತುಂಬು ಗರ್ಭಿಣಿಯಾಗಿದ್ದ ಜಾರ್ಖಂಡ್ ಮೂಲದ ದೇವಿ ಎರಡ್ ಸಾವಿರದ ಹದಿನೇಳರ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಗಂಡನ ಮನೆಯಿಂದ ಪಶ್ಚಿಮ ಬಂಗಾಳದ ಬಂಕೂರಾಗೆ ಪ್ರಯಾಣಿಸ್ತಾ ಇದ್ರು. ಅಂತೆಯೇ ಚಕ್ರಧರಪುರ ಹೌರಾ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದಾಗ ಹಠಾತ್ ಹೆರಿಗೆ ನೋವು ಕಾಣಿಸಿಕೊಂಡಿದೆ. ಇದೇ ರೈಲಿನಲ್ಲಿ ಸಚಿವ Arjun Ram Meghwal ಮತ್ತು ಸುಭಾಷ್ ಸರ್ಕಾರ್ ಅವರು ಒಂದೇ ರೈಲಿನಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಇತ್ತ ದೇವಿಗೆ ಹೆರಿಗೆ ನೋವು ಕಾಣಿಸಿಕೊಂಡ ನಂತರ ರೈಲನ್ನ ಪುರುಲಿಯಾದಲ್ಲಿ ನಿಲ್ಲಿಸಲಾಯಿತು. ಈ ವೇಳೆ ಡಾಕ್ಟರ್ ಸರ್ಕಾರ್ ಅವರು ಸ್ತ್ರೀರೋಗ ತಜ್ಞರು ಎಂದು ತಿಳಿಸಿದ್ರು. ಇನ್ನು ರೈಲ್ವೆ ಸಿಬ್ಬಂದಿಗೆ ಈ ವಿಷಯ ಮುಟ್ಟಿಸಿದ ನಂತರ ಅದರಂತೆ ಅದರಂತೆ ಮಹಿಳೆಗೆ ಹೆರಿಗೆ ಮಾಡಿಸಲು ಬೇಕಾದಂತಹ ಉಪಕರಣಗಳನ್ನ ಸಿದ್ಧಪಡಿಸಿದ್ದು, ಮಹಿಳೆ ಗಂಡು ಮಗುವಿಗೆ ಜನ್ಮ ನೀಡುವಲ್ಲಿ ಸಹಾಯ ಮಾಡಿದ್ರು. ಇದೇ ವೇಳೆ Arjun Ram Meghwal ಅವರು ಮಗುವಿಗೆ ದೀನ್ ದಯಾಳ್ ಎಂದು ಹೆಸರನ್ನ ಇಟ್ಟಿದ್ರು. ಸದ್ಯ ಈತ ರೈಲಿನಲ್ಲಿ ಹುಟ್ಟಿರೋದ್ರಿಂದ rail Mantri ಎಂದು ಅಡ್ಡ ಹೆಸರಿನಿಂದ ಗುರುತಿಸಿಕೊಂಡಿದ್ದಾನೆ. ಇದೀಗ ಆರು ವರ್ಷದ ಬಳಿಕ ರೈಲಿನಲ್ಲಿ ತನ್ನ ಜನ್ಮಕ್ಕೆ ಸಹಾಯ ಮಾಡಿದ ಇಬ್ಬರನ್ನ ನಿನ್ನೆ ಭೇಟಿಯಾಗಿದ್ದಾನೆ.